ದೇವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರಿಗೂ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಭಕ್ತಿಪೂರ್ವಕವಾಗಿ ಕೋರುತ್ತಾ, ವಿಶ್ವದೆಲ್ಲೆಡೆ ಬಕ್ರೀದ್ ಹಬ್ಬವನ್ನು ಪ್ರಾರ್ಥನೆಯೊಂದಿಗೆ ಆಚರಣೆ ಮಾಡ್ತಾ ಇರುವಂತಹ ಈ ಸಂದರ್ಭದಲ್ಲಿ ಯಾ ಮುಸ್ತಫಾ ಮಸೀದಿನಲ್ಲೂ ಕೂಡ ತಾವೆಲ್ಲರೂ ಕೂಡ ಪ್ರಾರ್ಥನೆ ಪ್ರಾರ್ಥನೆಯಲ್ಲಿ ಭಾಗಿಯಾಗಿದ್ದೀರಾ. ಪೂಜ್ಯ ಗುರುಗಳಿಗೂ ಕೂಡ ವಿಶೇಷ ವಂದನೆಗಳನ್ನು ಸಲ್ಲಿಸುತ್ತಾ, ಪುರಸಭಾ ಅಧ್ಯಕ್ಷರಾದಂತಹ ಮೋಹನ್ ಅವರೇ, ಎಲ್ಲ ಮುಸಲ್ಮಾನ್ ಬಾಂಧವರೇ, ಆತ್ಮೀಯ ಬಂಧುಗಳೇ, ಬಕ್ರೀದ್ ಹಬ್ಬ ತ್ಯಾಗ ಮತ್ತು ಬಲಿದಾನದ ಒಂದು ಸಂಕೇತ. ಯಾಕಂದ್ರೆ ನಾವೆಲ್ಲರೂ ಕೂಡ ಮಾನವೀಯತೆಯಿಂದ ಬದುಕುವಂಥದ್ದು, ಸೋದರತ್ವದಿಂದ ಬದುಕುವಂಥ ಭಾವನೆಗಳನ್ನ ಈ ಹಬ್ಬ ನಮಗೆ ವಿಶೇಷವಾಗಿ ತೊಡಗಿಸಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಯಾಕೆಂದ್ರೆ ಹುಟ್ಟು ಸಾವು ಖಚಿತ ಮತ್ತು ಶಾಶ್ವತ. ಅದ ಆದರೆ ಹುಟ್ಟು ಸಾವುಗಳ ಮಧ್ಯೆ ನಾವು ಯಾವ ರೀತಿ ಬದುಕ್ತೀವಿ ಅನ್ನೋದು ಅಷ್ಟೇ ಮುಖ್ಯವಾದಂಥದ್ದು. ಈ ಸಮಾಜದಲ್ಲಿ ಜಾತ್ಯತೀತವಾದಂಥ ಒಂದು ನಮ್ಮ ಭಾರತ ದೇಶದಲ್ಲಿ ಸರ್ವಧರ್ಮೀಯರು ಕೂಡ ಸಮಾನ ಬಾಳ್ವೆಯಿಂದ ಬದುಕನ್ನು ಕಟ್ಕೊಂಡು ಹೋಗ್ತಕ್ಕಂಥದ್ದು ಎಲ್ಲರ ಉದ್ದೇಶ ಇರ್ತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಪ್ರವಾದಿಯವರು ಏನು ಒಂದು ಸಂದೇಶಗಳನ್ನ ನೀಡಿದರೆ ಅದನ್ನು ಅನುಸರಣೆ ಮಾಡಿಕೊಂಡು ಕುರಾನ್ನಲ್ಲಿರುವಂತಹ ಅಂಶಗಳನ್ನು ಕೂಡ ನಾವು ಜೀವನದಲ್ಲಿ ಅಳವಡಿಸಿಕೊಂಡು ಮಾನವೀಯತೆಯಿಂದ ಬದುಕನ್ನ ಒಂದು ಭಾವನೆಗಳನ್ನ ಇಟ್ಟುಕೊಂಡು ಬದುಕನ್ನ ಕಟ್ಕೊಂಡು ಹೋಗ್ಬೇಕು ಅಂತ ನಾನು ಮನವಿ ಕೂಡ ಮಾಡಿ, ಈ ಕ್ಷೇತ್ರದ ಶಾಸಕನಾಗಿ ಈ ಒಂದು ಕ್ಷೇತ್ರದಲ್ಲಿ ಶಾಂತಿ ನೆಮ್ಮದಿಯ ವಾತಾವರಣಕ್ಕೆ ಮೊದಲಿಂದನೂ ಕೂಡ ಎಲ್ಲ ಧರ್ಮೀಯರನ್ನು ಕೂಡ ಒಂದು ಸಹಬಾಳ್ವೆಯಿಂದ ಕೊಂಡೊಯ್ತಕ್ಕಂಥ ಒಂದು ಕೆಲಸವನ್ನ ಮೊದಲಿಂದನೂ ಕೂಡ ಮಾಡ್ಕೊಂಡು ಬಂದಿದ್ದೇವೆ. ಮುಂದೂ ಕೂಡ ನಿಮ್ಮೆಲ್ಲರ ಒಡನಾಡಿಯಾಗಿ ಮುಂದೆ ಸಾಕ್ತೇವೆ ಅಂತ ಕೂಡ ಹೇಳಿ, ಎಲ್ಲ ಮಸೀದಿ ಮಂದಿರಗಳಿಗೂ ಕೂಡ ಎಲ್ಲ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತ ನಿಟ್ಟನ್ನು ಕೂಡ ಮೊದಲಿಂದನೂ ಕೂಡ ಸಹಕಾರವನ್ನ ನಿಮ್ಮ ಭಾವನೆಗಳಿಗೆ ಹತ್ತಿರವಾಗಿ ನಡ್ಕೊಂಡು ಬಂದಿದೆ. ಮುಂದೂ ಕೂಡ ನಿಮ್ಮ ಒಡನಾಡಿಯಾಗಿ ನಿಮ್ಮೆಲ್ಲರ ಸಮಸ್ಯೆಗಳ ನಡುವೆ ನಾವೊಬ್ಬರಾಗಿರ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಬದುಕಿನಲ್ಲಿ ವರ್ಷದಲ್ಲಿ ಒಂದು ಒಂದು ಲಕ್ಷ ಸಂಪಾದನೆ ಮಾಡಿದ್ರೆ ಒಂದು ಹತ್ತು ಸಾವಿರನಾರು ಕೂಡ ದಾನ ಮಾಡುವಂತ ಮನೋಭಾವನೆಯನ್ನ ಪ್ರತಿಯೊಬ್ಬರು ಕೂಡ ಬೆಳೆಸ್ಕೊಂಡ್ರೆ ನಾವು ಹುಟ್ಟಿದ್ದು ಕೂಡ ಸಾರ್ಥಕ. ಯಾಕೆಂದ್ರೆ ನಾವು ಏನು ಹೊತ್ಕೊಂಡೋಕ್ಕಾಗಲ್ಲ, ಹಣನೂ ಹೊತ್ಕೊಂಡೋಕ್ಕಾಗಲ್ಲ, ಅಧಿಕಾರನೂ ಕೂಡ ಹೊತ್ಕೊಂಡೋಕ್ಕಾಗಲ್ಲ. ನಾವು ಮಾಡುವಂತ ಸೇವೆ ಯಾವಾಗಲೂ ಕೂಡ ಶಾಶ್ವತವಾಗಿರುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಶ್ರೀ ಅಲ್ಲಾ ದೇವರು ತಮ್ಮ ಸರ್ವರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.